ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಭಾರತ ಮತ್ತು ಬಾಂಗ್ಲಾದ ಸದ್ಯದ ಬೆಳವಣಿಗೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಇದರ ನಡುವೆ ಬಹಳ ಚರ್ಚೆ ಆಗ್ತಿರುವಂತಹ ಒಂದು ಪ್ರದೇಶ ಅಂದ್ರೆ, ನೀವೇನಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, chickens neck ಎನ್ನುವಂತಹ ಪ್ರದೇಶ, ಅಥವಾ ಇದನ್ನ siluguri corridor ಎನ್ನುವ ರೀತಿಯಲ್ಲೂ ಕೂಡ ನಾವು ಕರಿತೀವಿ. ಭಾರತಕ್ಕೆ ಬಹಳ ಮುಖ್ಯವಾಗಿರುವಂತಹ ಪ್ರದೇಶ. ಇದೇ ವಿಚಾರವನ್ನ ಇಟ್ಕೊಂಡು ಬಾಂಗ್ಲಾದೇಶ ಭಾರತಕ್ಕೊಂದು ರೀತಿಯಲ್ಲಿ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಚೀನಾ ಅಂತೂ ಈ ಪ್ರದೇಶದ ಮೇಲೆ ಕಣ್ಣಿಟ್ಟಿರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ನೋಡಿ, ಭಾರತ ಇಷ್ಟು ದೊಡ್ಡದಾಗಿರುವಂತಹ ಪ್ರದೇಶ ಇದು. ಭಾರತ ಮ್ಯಾಪ್ ಅನ್ನು ಗಮನಿಸ್ತಾ ಇದ್ದೀರಿ, ಬಹಳ ದೊಡ್ಡದಾಗಿರುವಂತಹ ಪ್ರದೇಶ ಭಾರತ. ಜಿಯೋಗ್ರಫಿಕಲಿ ತುಂಬಾ ದೊಡ್ಡದಾಗಿದೆ. ಇಲ್ಲಿ ಈ ಕಡೆ ನೀವು ಗಮನಿಸ್ತಿರುವ ಹಾಗೆ ಈಶಾನ್ಯ ರಾಜ್ಯ. ಈ ಈಶಾನ್ಯ ರಾಜ್ಯವನ್ನ ಭಾರತ ಸಂಪರ್ಕಿಸೋಕೆ ಇರೋದು ಮಾತ್ರ ಇಷ್ಟು ಸಣ್ಣದಾಗಿರುವಂತ ಒಂದು ಕಾರಿಡಾರ್, ಅಂದ್ರೆ ಕೋಳಿಯ ಕುತ್ತಿಗೆಯ ರೀತಿಯಲ್ಲಿ ಇದೆ. ಆ ಕಾರಣಕ್ಕಾಗಿ ನಾವು ಇದನ್ನ chickens neck ಎನ್ನುವ ರೀತಿಯಲ್ಲಿ ಕರಿತೀವಿ. ಬಹಳ ಅಚ್ಚರಿ ಆಗತ್ತೆ, ಆದ್ರೆ ನಂಬಲೇಬೇಕಾಗಿರುವಂತ ವಿಚಾರ ಏನಪ್ಪಾ ಅಂದ್ರೆ, ನಿಮಗೆ ಇದರ ಡಿಸ್ಟೆನ್ಸ್ ಇರೋದು ಅಂದ್ರೆ ಅಗಲ ಇರೋದು ಕೇವಲ ಇಪ್ಪತ್ತ ಎರಡು ಕಿಲೋಮೀಟರ್ ಮಾತ್ರ. ನೋಡಿ, ಒಮ್ಮೊಮ್ಮೆ ಜಿಯೋಗ್ರಫಿಕಲಿ ಹೇಗಿರುತ್ತೆ ಅಂದ್ರೆ, ಭಾರತ ಇಷ್ಟು ದೊಡ್ಡದಾಗಿದೆ, ಆದ್ರೆ ಈಶಾನ್ಯ ರಾಜ್ಯಗಳನ್ನ ಸಂಪರ್ಕಿಸಬೇಕು ಅಂದ್ರೆ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ಅಂತರ ಇರುವಂತಹ ಈ ಪ್ರದೇಶದ ಮೂಲಕವೇ ಹೋಗ್ಬೇಕಾಗಿದೆ. ಈ ಬಾಂಗ್ಲಾದೇಶ ನಾವ್ ಇದನ್ನ ಕತ್ತರಿಸ್ತೀವಿ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದೆ ಪರೋಕ್ಷವಾಗಿ. ಚೀನಾ ಕೂಡ ಅದೇ ರೀತಿಯಾದಂತ ಒಂದು ತಂತ್ರ ಹೆಣೆಯೋದು, ಆ ಕಾರಣಕ್ಕಾಗಿ ಬಾಂಗ್ಲಾದೇಶದ ಮೇಲೆ ಪ್ರೆಷರ್ ಹಾಕೋದು ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದೆ. ನಾನು ಇದನ್ನ ವಿವರಿಸ್ತಾ ಹೋಗ್ತೀನಿ. siluguri corridor ಅಥವಾ chickens neck ಭಾರತಕ್ಕೆ ಎಷ್ಟು ಮುಖ್ಯ, ಭಾರತ ಇಲ್ಲಿ ಸುತ್ತಮುತ್ತ ಈಗ ಸದ್ಯ ಏನು ಮಾಡ್ತಾ ಇದೆ, ಬಾಂಗ್ಲಾದೇಶ ಇದಕ್ಕೆ ಸಂಬಂಧಪಟ್ಟಾಗಿ ಏನ್ ಹೇಳ್ತಾ ಇದೆ, ಈ ಪ್ರದೇಶ ಹಾಗಾದ್ರೆ ಹೇಗಿದೆ, ಅಲ್ಲಿ ಏನೇನಿದೆ, ಅವೆಲ್ಲ ವಿವರವನ್ನು ಕೂಡ ಇಂಟ್ರೆಸ್ಟಿಂಗ್ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಸದ್ಯದ ಬೆಳವಣಿಗೆ ಒಂದು ವಿವರವನ್ನ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಪರಿಸ್ಥಿತಿ ಎಲ್ಲಿವರೆಗೂ ಬಂತು ಅಂದ್ರೆ ನೋಡಿ, ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕೆ ಭಾರತವೇ ಕಾರಣ. ಯಾವ ದೇಶಕ್ಕೆ ಭಾರತ ಸ್ವಾತಂತ್ರ್ಯವನ್ನ ಕೊಡಿಸಿತ್ತೋ, ಯಾವ ದೇಶ ಪಾಕಿಸ್ತಾನದ ಜೊತೆಗೆ ಗುದ್ದಾಡುವಂತಹ ಸಂದರ್ಭದಲ್ಲಿ, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಮುಂಚೆ ಇದನ್ನ ನಾವು ಪೂರ್ವ ಪಾಕಿಸ್ತಾನ ಅಂತ ಕರಿತಾ ಇದ್ವಿ, ಆ ಕಡೆ ಪಾಕಿಸ್ತಾನ ಇತ್ತು, ಇದನ್ನ ಪೂರ್ವ ಪಾಕಿಸ್ತಾನ ಎನ್ನುವ ರೀತಿಯಲ್ಲಿ ನಾವು ಕರಿತಾ ಇದ್ವಿ. ಪಾಕಿಸ್ತಾನದ ಭಾಗವಾಗಿತ್ತು. ಪಾಕಿಸ್ತಾನದಿಂದ ಬೇರ್ಪಡೆ ಆಗಬೇಕು ಅಥವಾ ಹೊರಗಡೆ ಬರಬೇಕು ಅಂತ ಇಲ್ಲಿ ಯಾವಾಗ ಒಂದು ದೊಡ್ಡ ಮಟ್ಟಿಗಿನ ಹೋರಾಟ ಎಲ್ಲವೂ ಕೂಡ ಆರಂಭ ಆಗುತ್ತೆ, ಅದು ಪೀಕ್ಗೆ ಹೋಗುತ್ತೆ. ಆಗ ಇಂದಿರಾ ಗಾಂಧಿ ಇಲ್ಲಿಗೆ ಸೇನೆಯನ್ನ ಕಳಿಸ್ಕೊಡ್ತಾರೆ. ಆಗ ಪಾಕಿಸ್ತಾನದ ಸೇನೆ ಭಾರತ ಎದುರುಗಡೆ ಮಂಡಿಯೂರುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ ಭಾರತ ಸೇನೆ ಎದುರುಗಡೆ. ಒಟ್ಟಾರೆಯಾಗಿ ಇಂದಿರಾ ಗಾಂಧಿ ಇಲ್ಲಿಗೆ ಸೇನೆಯನ್ನ ಕಳುಹಿಸಿ ಕೊಟ್ಟಂತ ಕಾರಣಕ್ಕಾಗಿ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಸಿಗತ್ತೆ. ಆ ಕಾರಣಕ್ಕಾಗಿ ಬಾಂಗ್ಲಾದೇಶ ಭಾರತಕ್ಕೊಂದು ರೀತಿಯಲ್ಲಿ ನಿಯತ್ತನ್ನ ತೋರಿಸ್ತಾನೆ ಇತ್ತು. ಆದ್ರೆ ಈಗ ಯಾವ ದೇಶಕ್ಕೆ ಭಾರತ ಸ್ವಾತಂತ್ರ್ಯವನ್ನ ಕೊಡಿಸಿತ್ತೋ ಆ ದೇಶವೇ ಇದೀಗ ಭಾರತಕ್ಕೆ ಬೆದರಿಕೆ ಹಾಕುವ ಹಂತಕ್ಕೆ ಬಂದಿದೆ, ಅಥವಾ ಭಾರತಕ್ಕೆ ಮಗ್ಗಲ ಮುಳ್ಳಾಗಿ ಕಾಡುವ ರೀತಿಯಲ್ಲಿ ಆಗ್ತಾ ಇದೆ. ಇಲ್ಲಿವರೆಗೆ ಭಾರತಕ್ಕೆ ಶತ್ರು ರಾಷ್ಟ್ರಗಳು ಅಂದ್ರೆ ನಾವು ಪಾಕಿಸ್ತಾನ ಅಂತ ಇದ್ವಿ, ಚೀನಾ ಅಂತ ಇದ್ವಿ. ಈಗ ಅದಕ್ಕೆ ಹೊಸ ಸೇರ್ಪಡೆ ಇದೀಗ ಈ ಬಾಂಗ್ಲಾದೇಶ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಯಾವಾಗ ಸಮಸ್ಯೆ ಶುರುವಾಗಿದ್ದು ಇಲ್ಲಿ? ಶೇಖ್ ಹಸೀನಾ ಅಲ್ಲಿ ಇರುವವರೆಗೂ ಕೂಡ ಅಥವಾ ಶೇಖ್ ಹಸೀನಾ ಸರ್ಕಾರ ಇರುವವರೆಗೂ ಕೂಡ ಭಾರತಕ್ಕಂತ ಸಮಸ್ಯೆ ಇರಲಿಲ್ಲ. ವ್ಯಾಪಾರ ವಹಿವಾಟು ಬಹಳ ಚೆನ್ನಾಗಿತ್ತು, ಬಾಂಧವ್ಯ ಬಹಳ ಚೆನ್ನಾಗಿತ್ತು, ಎಲ್ಲಾ ರೀತಿಯಲ್ಲೂ ಕೂಡ ಭಾರತಕ್ಕೆ ಒಂದು ಒಳ್ಳೆ ರಾಷ್ಟ್ರದ ರೀತಿಯಲ್ಲಿ ಬಾಂಗ್ಲಾದೇಶ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಭಾಗದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನ ಆಗುತ್ತೆ. ಶೇಖ್ ಹಸೀನಾಗೆ ಭಾರತ ಆಶ್ರಯವನ್ನ ಕೊಟ್ಬಿಡತ್ತೆ. ಯಾವಾಗ ಭಾರತ ಆಶ್ರಯವನ್ನ ಶೇಖ್ ಹಸೀನಾಗೆ ಕೊಡ್ತಾ ಕೊಡುತ್ತೋ ಆಗ್ಲಿಂದ ಬಾಂಗ್ಲಾದೇಶದಲ್ಲಿ ಭಾರತ ವಿರುದ್ಧದ ದ್ವೇಷ ಜಾಸ್ತಿ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ನೋಡಿ, ಶೇಖ್ ಹಸೀನಾಗೆ ಭಾರತ ಆಶ್ರಯವನ್ನ ಕೊಡ್ತಾ ಇದೆ, ನಾವ್ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅವರನ್ನ ಭಾರತ ಕಾಪಾಡ್ತಾ ಇದೆ ಎನ್ನುವ ರೀತಿಯಲ್ಲಿ ದ್ವೇಷ ಶುರುವಾಗ್ಬಿಡುತ್ತೆ. ಅಂದ್ರಿಂದಲೂ ಕೂಡ ಬಾಂಗ್ಲಾದೇಶದಲ್ಲಿ ಒಂದು ದೊಡ್ಡ ಮಟ್ಟಿಗಿನ ಕ್ಯಾಂಪೇನ್ ಶುರುವಾಗ್ಬಿಡುತ್ತೆ. ಏನಂತ? ಭಾರತವನ್ನ ದ್ವೇಷಿಸುವಂತ ಅಥವಾ ಭಾರತವನ್ನ ವಿರೋಧಿಸುವಂತ ಕ್ಯಾಂಪೇನ್. ಸುತ್ತಮುತ್ತ ಇರುವಂತ ರಾಷ್ಟ್ರಗಳು ಕೂಡ ಅದನ್ನೇ ಕಾಯ್ತಾ ಇದ್ವು. ಪ್ರಮುಖವಾಗಿ ಪಾಕಿಸ್ತಾನ, ಅದೇ ರೀತಿಯಾಗಿ ಚೀನಾ ಅದಕ್ಕೆ ನೀರೆರಿಯುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಟರ್ಕಿಯೂ ಕೂಡ ಸೇರ್ಕೊಳ್ಳುತ್ತೆ. ಟರ್ಕಿಗೆ ಏನು ಅಂದ್ರೆ ಇಡೀ ಮುಸ್ಲಿಂ ರಾಷ್ಟ್ರಗಳಿಗೆ ನಾನು ದೊಡ್ಡಣ್ಣ ಆಗಬೇಕು ಅನ್ನುವಂಥ ಪ್ರಯತ್ನವನ್ನ ಪಡ್ತಾ ಇದೆ. ಆ ಕಾರಣಕ್ಕಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ಆಗುವಾಗಲೂ ಕೂಡ ಟರ್ಕಿ ಮೂಗು ತೂರಿಸುತ್ತೆ. ಈಗ ಬಾಂಗ್ಲಾದೇಶ ಅಂತ ಬಂದಾಗಲೂ ಕೂಡ ಅಲ್ಲಿ ಬಾಂಗ್ಲಾದೇಶ ಹಿಂದೆ ತೀರಾ ಮೂಲಭೂತವಾದಿ ರಾಷ್ಟ್ರ ಆಗಿರ್ಲಿಲ್ಲ ಅದು. ಅಂದ್ರೆ ಮುಸ್ಲಿಂ ಮೂಲಭೂತವಾದಿ ರಾಷ್ಟ್ರ ಆಗಿರ್ಲಿಲ್ಲ, ಅಥವಾ ವಿಪರೀತ ಈ ಇಸ್ಲಾಮೀಕರಣ ಅಂತ ಮನೋಭಾವನೆ ಅಂತದ್ದೇನು ಕೂಡ ಇರ್ಲಿಲ್ಲ. ಆದ್ರೆ ಟರ್ಕಿ ಈಗ ಅದನ್ನು ಸ್ಪ್ರೆಡ್ ಮಾಡುವಂತ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದೆ. ಯಾಕಂದ್ರೆ ಇವರೆಲ್ಲರನ್ನೂ ಕೂಡ ಸೇರಿಸಿ ನಾನು ಮುಸ್ಲಿಂ ರಾಷ್ಟ್ರಗಳ ದೊಡ್ಡಣ್ಣ ಆಗಬೇಕು ಅಂತ ಹೇಳಿ ಬಾಂಗ್ಲಾದೇಶವನ್ನ ಭಾರತ ವಿರುದ್ಧ ಎತ್ಕಟ್ಟುವಂತ ಕೆಲಸ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ ಬಿಡಿ. ಇದ್ರ ನಡುವೆ ಏನಾಗ್ಬಿಡುತ್ತೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆ ಶರೀಫ್ ಹಾದಿ ಇದ್ನಲ್ಲ, ಆತ ವಿದ್ಯಾರ್ಥಿ ಮುಖಂಡ ಅಂತ ಕರೆಸ್ಕೊಳ್ತಾ ಇದ್ದ. ಹಿಂದೆ ಶೇಖ್ ಹಸೀನಾ ಸರ್ಕಾರವನ್ನ ಪತನಗೊಳಿಸಲು ಕೂಡ ಆತ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಶರೀಫ್ ಒಸ್ಲಾಂ ಹಾದಿ. ಆತನಿಗೆ ಇತ್ತೀಚೆಗೆ ಗುಂಡೇಟನ್ನ ಹೊಡೆಯಲಾಯಿತು. ಆತ ಸಿಂಗಾಪುರ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿ ಬಿಡ್ತಾನೆ. ಆತನ ಸಾವಿನ ಬಳಿಕ ಈ ಹಿಂಸಾಚಾರ ಅಂತದೆಲ್ಲವೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಈಗ ಯಾವ ಹಂತದವರೆಗೆ ಬಂದು ನಿಂತ್ಕೊಂಡಿದೆ ಅನ್ನೋದು ನೀವು ಗಮನಿಸ್ತಾ ಇದ್ದೀರಿ. ಅಲ್ಲಿ ಓರ್ವ ಹಿಂದೂ ವ್ಯಕ್ತಿಯನ್ನ ಅತ್ಯಂತ ಭೀಕರವಾಗಿ ಸಾಯಿಸಿಬಿಟ್ರು. ಅದಾದ ಬಳಿಕ ಭಾರತದಲ್ಲೂ ಕೂಡ ಇದೀಗ ಬಾಂಗ್ಲಾದೇಶದ ಮೇಲಿನ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಭಾರತ ಈಗಾಗಲೇ ಅಲ್ಲಿ ವೀಸಾವನ್ನ ಕೊಡದ ನಿಲ್ಲಿಸ್ಬಿಟ್ಟಿದೆ. ಇತ್ತ ಬಾಂಗ್ಲಾದೇಶ ಕೂಡ ಅದಕ್ಕೆ ಪ್ರತೀಕಾರ ಎನ್ನುವ ರೀತಿಯಲ್ಲಿ ಅವರು ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಒಂದು ರೀತಿಯಲ್ಲಿ ಸಂಘರ್ಷಮಯ ವಾತಾವರಣ ಶುರುವಾಗಿದೆ. ಶೇಖ್ ಹಸೀನಾ ಇಂದ ಆರಂಭ ಆಗಿದ್ದು ಅಥವಾ ಶೇಖ್ ಹಸೀನಾ ವಿಚಾರಕ್ಕೆ ಆರಂಭ ಆಗಿದ್ದು, ಅದಾದ ಬಳಿಕ ವಿದ್ಯಾರ್ಥಿ ನಾಯಕನ ಹತ್ಯೆ ಆಯ್ತಲ್ಲ, ಅದಾದ ಬಳಿಕ ಭಾರತ ವಿರುದ್ಧದ ಆ ದ್ವೇಷ ಇವೆಲ್ಲವೂ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಅದರಲ್ಲೂ ಕೂಡ ವಿದ್ಯಾರ್ಥಿ ನಾಯಕನ ಹತ್ಯೆ ಮಾಡಿದಂಥವ್ರು ಭಾರತ ಒಳಗಡೆ ಹೋಗಿ ಸೇರ್ಕೊಂಡಿದ್ದಾರೆ, ಬಾರ್ಡರ್ ಮೂಲಕ ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇಂತಹ ಒಂದಷ್ಟು ಅಭಿಪ್ರಾಯವೂ ಕೂಡ ಈಗಾಗಲೇ ಬಾಂಗ್ಲಾದೇಶದಲ್ಲಿ ಮೂಡೋದಿಕ್ಕೆ ಶುರುವಾಗಿಬಿಟ್ಟಿದೆ. ಎಲ್ಲಾ ಕಾರಣಕ್ಕಾಗಿ ಇದೀಗ ಭಾರತವನ್ನ ಇನ್ನಿಲ್ಲದಂತೆ ದ್ವೇಷಿಸೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದರ ಹಿಂದಿನ ಒಳ ರಾಜಕೀಯ, ಅದರ ಹಿಂದೆ ಏನೇನಿದೆ ಅದೆಲ್ಲವನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ಅದನ್ನ ನಾನು ಜಾಸ್ತಿ ಇಲ್ಲಿ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಇಲ್ಲಿವರೆಗೆ ಆದಂತ ಬೆಳವಣಿಗೆ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಯಲ್ಲಿ ಬಾಂಗ್ಲಾ ರಾಯಭಾರ ಕಚೇರಿ ಎದುರುಗಡೆ ಹಿಂದೂಗಳು ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಮಾಡಿದ್ರು, ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಇನ್ನೊಂದು ಕಡೆಯಿಂದ ಭಾರತವು ಕೂಡ ಈ ಗಡಿ ಭಾಗದಲ್ಲಿ ತನ್ನ ಸೇನೆಯನ್ನ ಇದೀಗ ಬಿಗಿಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದು ಎಲ್ಲವೂ ಕೂಡ ಆಗಿತ್ತು. ಇದಕ್ಕೂ ಮುಂಚೆ ಈಗ ಬಹಳ ಚರ್ಚೆಯಲ್ಲಿದ್ದಂಥ ವಿಚಾರ ಅಂದ್ರೆ ಅದು ಚಿಕನ್ಸ್ ನೆಕ್ಗೆ ಸಂಬಂಧಪಟ್ಟ ಹಾಗೆ. ಯಾವಾಗ ಇದು ಶುರುವಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಹಾಗಿನ ಚರ್ಚೆ ಅಂದ್ರೆ, ಆ ಚರ್ಚೆಯನ್ನ ಹೇಳೋಕ್ಕೂ ಮುನ್ನ ಇದರ ಇಂಪಾರ್ಟೆನ್ಸ್ ಅನ್ನ ನಾನು ಹೇಳ್ಬಿಡ್ತೀನಿ. ನಾನು ಆಗ್ಲಿಂದ ಹೇಳ್ತಾ ಇದ್ನಲ್ಲ, ಇದು ಭಾರತದ ಮ್ಯಾಪ್ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ನಿಮಗೆ ನೇಪಾಳ ಇದೆ, ಈ ಕಡೆ ಹೋದ್ರೆ ಭೂತಾನ್ ಇದೆ, ಇತ್ತ ಹೋದ್ರೆ ನಿಮಗೆ ಬಾಂಗ್ಲಾದೇಶ ಇದೆ. ಬಾಂಗ್ಲಾದೇಶ ಅಂದ್ರೆ ಒಂದು ಸಣ್ಣ ಪ್ರದೇಶ, ಒಂದು ಕರ್ನಾಟಕದಷ್ಟಿರುವಂತಹ ಇದು. ಆದ್ರೆ ಜನಸಂಖ್ಯೆ ಅಂತ ಹೋದಾಗ ಒಂದು ಹದಿನೇಳರಿಂದ ಹದಿನೆಂಟು ಕೋಟಿ ಇದ್ದಾರೆ. ನಾವು ಕರ್ನಾಟಕ ಅಂದಾಗ ಒಂದು ಏಳರಿಂದ ಎಂಟು ಕೋಟಿ ಹತ್ತತ್ರ ಬರ್ತಾ ಇದ್ದೀವಿ. ಕರ್ನಾಟಕದಷ್ಟೇ ದೊಡ್ಡದಾಗಿರುವಂತಹ ಪ್ರದೇಶ, ಆದ್ರೆ ಜನಸಂಖ್ಯೆ ಮಾತ್ರ ಹದಿನೇಳು ಕೋಟಿ ಹತ್ರ ಹೋಗ್ಬಿಟ್ಟಿದ್ದಾರೆ. ಈ ಭೂತಾನಿಂದ ಮೇಲ್ಗಡೆ ಹೋದ್ರೆ ಅಥವಾ ಅರುಣಾಚಲ ಪ್ರದೇಶದಿಂದ ಮೇಲ್ಗಡೆ ಹೋದ್ರೆ ನಿಮಗೆ ಚೀನಾ ಕಾಣಿಸುತ್ತೆ. ಒಟ್ಟಾರೆಯಾಗಿ ಚೀನಾ, ಭೂತಾನ್, ನೇಪಾಳ್, ಈ ಕಡೆ ಬಾಂಗ್ಲಾದೇಶ ಇದೆ, ಮಧ್ಯದಲ್ಲಿ ಈ ಕಡೆ ಭಾರತ, ಇದರ ನಡುವೆಯಲ್ಲಿ ಈಶಾನ್ಯ ರಾಜ್ಯಗಳೆಲ್ಲವೂ ಕೂಡ ಇದೆ. ಇನ್ನು ಭಾರತ ವಿಚಾರಕ್ಕೆ ಬರೋದಾದ್ರೆ ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಬಿಹಾರ, ಈ ಕಡೆ ಪಶ್ಚಿಮ ಬಂಗಾಳದ ಒಂದು ಭಾಗ ಎಂಡ್ ಆಗುತ್ತೆ, ಪಶ್ಚಿಮ ಬಂಗಾಳದ ಉತ್ತರ ಈ ಕಡೆ ಬರುತ್ತೆ. ಉತ್ತರ ಭಾಗದಲ್ಲಿ ಇರೋದೇ chickens neck, ಈ siluguri corridor ಅಂತ ಕರಿತೀವಲ್ಲ ಇದು. ಇದೇನ್ ಮಾಡಿದೆ ಅಂದ್ರೆ ಈಶಾನ್ಯ ರಾಜ್ಯಗಳನ್ನ ಸಂಪರ್ಕಿಸೋಕೆ ಇರುವಂತ ಒಂದೇ ಒಂದು ಪ್ರದೇಶ ಭಾರತಕ್ಕೆ. ಇಲ್ಲ ಅಂತಂದ್ರೆ ಬಾಂಗ್ಲಾದೇಶದ ಮೂಲಕವೇ ಹೋಗ್ಬೇಕಾಗತ್ತೆ. ನೋಡಿ, ತ್ರಿಪುರಾ ಭಾರತ ಪಶ್ಚಿಮ ಬಂಗಾಳಕ್ಕೆ ತ್ರಿಪುರಕ್ಕೆ ಬಹಳ ದೂರ ಏನಿಲ್ಲ, ಆದ್ರೆ ಇಲ್ಲಿ ಕನೆಕ್ಟಿವಿಟಿ ಅಂತ ಯಾವುದೂ ಕೂಡ ಇಲ್ಲ. ಮಧ್ಯದಲ್ಲಿ ಬಾಂಗ್ಲಾದೇಶ ಬಂದಿರುವಂತ ಕಾರಣಕ್ಕಾಗಿ ಬಾಂಗ್ಲಾದೇಶದ ಮೂಲಕವೇ ತ್ರಿಪುರಕ್ಕೆ ಹೋಗಬೇಕಾದಂತ ಪರಿಸ್ಥಿತಿ ಇದೆ. ಇಲ್ಲ ನಮ್ಮ ನೆಲದಲ್ಲೇ ಹೋಗಬೇಕು ಅಂದ್ರೆ ನಮಗಿರುವಂತ ಒಂದೇ ಒಂದು ಜಾಗ ಅಂದ್ರೆ ಅದು chickens neck ಎನ್ನುವಂತ ಪ್ರದೇಶ. ಒಟ್ಟಾರೆಯಾಗಿ ಇದೆಲ್ಲದಕ್ಕೂ ಕೂಡ ಭಾರತಕ್ಕೆ ಸಂಪರ್ಕ ಕೊಂಡಿ. ಭಾರತ ಸೇನೆಗೆ ಸಂಬಂಧಪಟ್ಟ ಸಾಮಗ್ರಿಯನ್ನ ಮಿಜೋರಾಂ ಮತ್ತು ತ್ರಿಪುರಾಗೆ ಕಳಿಸ್ಬೇಕಂದ್ರೂ ಕೂಡ ಇಷ್ಟು ದೂರದಿಂದ ಇಲ್ಲಿವರೆಗೆ ಹೋಗಬೇಕಾದಂತ ಪರಿಸ್ಥಿತಿ ಇದೆ. ಅಥವಾ ಮಿಜೋರಾಂ ಜೊತೆಗೆ ಸಂಪರ್ಕ ಸಾಧಿಸಬೇಕಂದ್ರೂ ಕೂಡ ಭಾರತ ಇಷ್ಟು ದೂರದಿಂದ ಅಲ್ಲಿಗೆ ಸಂಪರ್ಕವನ್ನ ಮಾಡಬೇಕಾಗಿದೆ. ಇದನ್ನು ನಾವು chickens neck ಅಂತ ಹೇಳಿ ಕರಿತೀವಿ. ಒಂದು ಸಣ್ಣದಾಗಿರುವಂತಹ ಪ್ರದೇಶ. ಮುಂಚೆ ಅಂದಾಗ ಅಖಂಡ ಭಾರತ ನಾವು ನೋಡ್ತಾ ಇದ್ವಿ. ಅದಾದ ಬಳಿಕ ಭಾರತ ವಿಭಜನೆ ಆದ ಬಳಿಕ ಸೃಷ್ಟಿಯಾಗಿರೋದು ಈ chickens neck ಎನ್ನುವಂತ ಪ್ರದೇಶ. ಅಲ್ಲಿ ಸದ್ಯಕ್ಕೆ ಏನಿದೆ ಅಂದ್ರೆ ಅಲ್ಲಿ ಬಹಳ ಅಭಿವೃದ್ಧಿ ಕೆಲಸ ಎಲ್ಲವೂ ಕೂಡ ಆಗ್ತಾ ಇದೆ. ಅದಕ್ಕೆ ಕೂಡ ಭಾರತ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೆ. ಯಾಕಂದ್ರೆ ಇದೇ ಒಂದು ವಿಚಾರವನ್ನ ಇಟ್ಕೊಂಡು ಭಾರತದ ವೀಕ್ನೆಸ್ ಪಾಯಿಂಟ್ ಅಂತ ಹೇಳಿ ಚೀನಾ, ಬಾಂಗ್ಲಾದೇಶ ಎಲ್ಲವೂ ಕೂಡ ಅದ್ರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಿದ್ದಾವೆ. ಸದ್ಯ ಈ ಸಿಲಿಗುರಿ ಒಂದು ನಗರ, ಅದು ನಗರ, ಅಲ್ಲೂ ಕೂಡ ಜನಸಂಖ್ಯೆ ಇದೆ, ಅಲ್ಲಿ ಏರ್ಪೋರ್ಟ್ ಇದೆ, ಅಲ್ಲಿ ರೈಲ್ವೆ ಸಂಬಂಧಪಟ್ಟಂತ ಒಂದಷ್ಟು ಅಭಿವೃದ್ಧಿ ಕೆಲಸಗಳೆಲ್ಲವೂ ಕೂಡ ಆಗಿದೆ. ಈ ರೈಲ್ವೆ ಸಂಪರ್ಕ ಎಲ್ಲವೂ ಕೂಡ ಈಶಾನ್ಯ ರಾಜ್ಯಗಳಿಗೆ ಅದ್ರ ಮೂಲಕವೇ ಆಗುತ್ತೆ. ಜೊತೆಗಲ್ಲಿ ಒಳ್ಳೆ ಹೈವೇ ಇದೆ. ಒಟ್ಟಾರೆಯಾಗಿ ಒಂದೊಳ್ಳೆ ಅಭಿವೃದ್ಧಿ ಆಗಿರುವಂತ ಪ್ರದೇಶ. ಆದ್ರೆ ಅದರ ಡಿಸ್ಟೆನ್ಸ್ ಅಂತ ಬಂದಾಗ ನಿಮ್ಗೆ ಅದರ ಅಗಲ ಇರೋದು ಬರೀ ಇಪ್ಪತ್ತ ಎರಡು ಕಿಲೋಮೀಟರ್ ಮಾತ್ರ. ಇದು ಚಿಕನ್ಸ್ ನೆಕ್ನ ವಿಶೇಷತೆ. ಇಷ್ಟು ದೊಡ್ಡ ದೇಶಕ್ಕೆ ಈಶಾನ್ಯ ರಾಜ್ಯಗಳನ್ನ ಸಂಪರ್ಕಿಸೋಕೆ ಒಂದು ಸಣ್ಣ ಕೊಂಡಿಯ ರೀತಿಯಲ್ಲಿದೆ. ಆ ಕಡೆ ಸೆವೆನ್ ಸಿಸ್ಟರ್ಸ್ ಅಂತ ಹೇಳಿ ಏನ್ ಕರಿತೀವಿ ನಮ್ಮ ರಾಜ್ಯಗಳು, ಮಿಜೋರಾಂ ಇದೆ, ತ್ರಿಪುರಾ ಇದೆ, ಮಣಿಪುರ್ ಇದೆ, ನಾಗಾಲ್ಯಾಂಡ್ ಇದೆ, ಅರುಣಾಚಲ ಪ್ರದೇಶ, ಅಸ್ಸಾಂ ಇದೆ, ಮೇಘಾಲಯ ಇದೆ. ಮೇಲ್ಗಡೆ ಹೋದ್ರೆ ನಿಮಗೆ ಸಿಕ್ಕಿಂ ಕೂಡ ಕಾಣಿಸ್ತಾ ಇದೆ. ಇದೆಲ್ಲ ಈ ಸೆವೆನ್ ಸಿಸ್ಟರ್ಸ್ ನ ಸಂಪರ್ಕಿಸೋದು ಈ ಕಾರಿಡಾರ್ನ ಮೂಲಕವೇ. ಇದಕ್ಕೆ ಯಾವಾಗ ಥ್ರೆಟ್ ಶುರುವಾಗಿದ್ದು ಅಂದ್ರೆ, ಈ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ, ಸಲಹೆಗಾರ, ಏನ್ ಬೇಕಾದ್ರೂ ಕರಿಬಹುದು. ಯೂನಸ್ ಇದ್ದಾನಲ್ಲ, ಆತ ಈಗ ನೌಟಂಕಿ ಆಟವನ್ನ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಶಾಂತಿ ನೊಬೆಲ್ ಪುರಸ್ಕೃತ. ಆದರೆ ಆತ ಈಗ ಸದ್ಯ ಮುಂದಾಳತ್ವವನ್ನು ವಹಿಸಿರುವಂತಹ ರಾಷ್ಟ್ರ ಮಾತ್ರ ಹಿಂಸಾಚಾರದಿಂದ ಕುದಿತಾ ಇದೆ. ಮೊದಲು ಆತ ಸಿಲಿಗುರಿ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪ ಮಾಡಿದ್ದೇನಪ್ಪಾ ಅಂದ್ರೆ, ಆತ ಚೀನಾಗೆ ಹೋದಾಗ ಬೀಜಿಂಗ್ ನೆಲದಲ್ಲಿ ನಿಂತ್ಕೊಂಡು ಆತ ಈ ಸಿಕ್ಕಿಂ ಪಕ್ಕದಲ್ಲಿರುವಂತ ಅಂದ್ರೆ ಈ chickens neck ಬಗ್ಗೆ ಆತ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ. ಅಂದ್ರೆ ಆತ ಚೀನಾವನ್ನ ಆಹ್ವಾನಿಸ್ತಾನೆ, ನಿಮಗಿದು ಪ್ರಮುಖವಾದಂತ ಪ್ರದೇಶ, ನೀವು ಪಕ್ಕದಲ್ಲಿ ಚಿತ್ತಗಾಂಗ್ ಏನ್ ಪ್ರದೇಶ ಬರುತ್ತೆ ಈ ಕಡೆ, ನೀವಲ್ಲಿ ಒಂದು ಸೇನಾ ನೆಲೆಯನ್ನ ಸ್ಥಾಪನೆ ಮಾಡಿ ಅಥವಾ ಅಲ್ಲಿ ನೀವು ಬಂಡವಾಳವನ್ನು ಹೂಡೋದಕ್ಕೆ ಶುರು ಮಾಡ್ಕೊಳ್ಳಿ, ಮುಂದೊಂದು ದಿನ ನಿಮಗೆ ಇದು ಬಹಳ ಪ್ರಮುಖ ಆಗುತ್ತೆ ಎನ್ನುವ ರೀತಿಯಲ್ಲಿ ಆತ ಚೀನಾವನ್ನ ಆಹ್ವಾನಿಸುವಂತ ಕೆಲಸವನ್ನ ಮಾಡ್ದ. ಅದಾದ ಬಳಿಕ ಈ ಬಾಂಗ್ಲಾದಲ್ಲಿ ಇರುವಂತ ಒಂದಷ್ಟು ಪುಡಿ ರಾಜಕಾರಣಿಗಳು ಅಥವಾ ನಾಯಕರು ಅಂತ ಯಾರು ಕರೆಸ್ಕೊಳ್ತಾ ಇದ್ದಾರೆ ಅವರು, ನಾವು ಈ chickens neck ಅನ್ನ ಕತ್ತರಿಸಿ ಈಶಾನ್ಯ ರಾಜ್ಯಗಳನ್ನ ಕತ್ತರಿಸಿ ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಆತ ಹೇಳ್ದ, ಸೆವೆನ್ ಸಿಸ್ಟರ್ಸ್ ಅನ್ನ. ಅಂದ್ರೆ ಈಗ ಆ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಂತ ಶರೀಫ್ ಈಗಾಗಲೇ ಆತ ಹೋಗಿ ಆಗಿದೆ, ಆತ ಗುಂಡೇಟನ್ನ ತಿಂದು ಮೇಲ್ಗಡೆ ಹೋಗಿ ಆಗಿದೆ, ಆತನು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದ. ಈ ಮೂಲಕ ಇದೀಗ chickens neck ವಿಚಾರವನ್ನ ಇಟ್ಕೊಂಡು ಭಾರತಕ್ಕೆ ಹೆದರಿಸುವಂತ ಕೆಲಸವನ್ನ ಬಾಂಗ್ಲಾದೇಶ ಮಾಡ್ತಾ ಇದೆ. ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ರು ಹಿಮಂತ ಬಿಸ್ವ ಶರ್ಮಾ ಈಗಾಗಲೇ, ನೀವು ಒಂದು chickens neck ಬಗ್ಗೆ ಮಾತಾಡ್ತಾ ಇದ್ದೀರಿ ಅಥವಾ ಒಂದು ಕಾರಿಡಾರ್ ಬಗ್ಗೆ, ಎರಡು ಕಾರಿಡಾರ್, ಇನ್ನೆರಡು ಕಾರಿಡಾರ್ ಬಾಂಗ್ಲಾದೇಶವನ್ನೇ ಬೇರ್ ಅಂದ್ರೆ ಒತ್ತಡ ಹೇರುವಂತ ಇನ್ನೆರಡು ಕಾರಿಡಾರ್ಗಳು ಇದೆ ಅನ್ನೋದನ್ನ ಮರಿಬೇಡಿ ಎನ್ನುವ ರೀತಿಯಲ್ಲೂ ಕೂಡ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಒಟ್ಟಾರೆಯಾಗಿ chickens neck ವಿಚಾರವನ್ನೇ ಇಟ್ಕೊಂಡು ಇದೀಗ ಬಾಂಗ್ಲಾದೇಶ ಭಾರತಕ್ಕೊಂದು ರೀತಿಯಲ್ಲಿ ಹೆದರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನೀವು ಗಮನಿಸಿದ್ರಿ, ಅಲ್ಲಿನ ರಾಜಕೀಯ ಪುಡಾರಿಗಳು ಗ್ರೇಟರ್ ಬಾಂಗ್ಲಾದೇಶ ಅಂತ ಒಂದು ಮ್ಯಾಪ್ ಅನ್ನೇ ಬಿಡುಗಡೆ ಮಾಡಿದ್ರು. ಏನ್ ಮಾಡಿದ್ರು? ಈ ಈಶಾನ್ಯ ರಾಜ್ಯಗಳನ್ನ ಸೇರಿಸಿ ಬಿಹಾರ, ಪಶ್ಚಿಮ ಬಂಗಾಳ ಇದೆಲ್ಲವನ್ನು ಕೂಡ ಸೇರಿಸ್ಕೊಂಡು ಒಂದು ಮ್ಯಾಪ್ ಅನ್ನು ಕೂಡ ಬಿಡುಗಡೆ ಮಾಡಿದ್ರು. ಒಟ್ಟಾರೆಗೆ ಅವರೆಲ್ಲರಿಗೂ ಕೂಡ ಕಣ್ಣಿರೋದು ಈ chickens neck ಮೇಲೆ. ಯಾವ ರೀತಿ ಹೆದರಿಸ್ ಹೆದರಿಸ್ತಿದ್ದಾರೆ ಅಂದ್ರೆ, ಇದನ್ನು ಕಟ್ ಮಾಡಿಬಿಟ್ರೆ ನೀವೇನ್ ಮಾಡ್ತೀರಿ, ಈಶಾನ್ಯ ರಾಜ್ಯಗಳನ್ನ ಹೇಗೆ ಸಂಪರ್ಕಿಸ್ತೀರಿ, ಈಶಾನ್ಯ ರಾಜ್ಯಗಳೇ ಕಂಪ್ಲೀಟ್ ಬೇರೆ ಆಗ್ಬಿಡ್ತವೆ, ಈ ರೀತಿಯಲ್ಲಿ ಒಂದಷ್ಟು ಎಚ್ಚರಿಕೆ ಕೊಡುವಂತ ಕೆಲಸ. ಚೀನಾ ಅಂತೂ ಹಿಂದೆ ಡೋಕ್ಲಾಮ್ ಏನೇನಾಗಿತ್ತು ನೀವು ಗಮನಿಸಿದ್ರಿ. ಅದಾದ ಬಳಿಕ ಚೀನಾ chickens neck ಮೇಲೆ ಕಣ್ಣು ಇಟ್ಟೇ ಇದೆ. ಈ ಕಾರಣಕ್ಕಾಗಿ ಬಾಂಗ್ಲಾದೇಶದ ಜೊತೆಗೆ ಹೆಚ್ಚೆಚ್ಚು ಸ್ನೇಹವನ್ನು ಕೂಡ ಸಂಪಾದನೆ ಮಾಡ್ತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಭಾರತ ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯವಾ ಇಲ್ಲ. ಈ siluguri corridor ಅಂತ ಏನ್ ಕರಿತೀವಿ, chickens neck ಅಂತ ಏನ್ ಕರಿತೀವಿ, ಅದರ ಕಡೆಗೆ ಭಾರತ ಈಗ ಹೆಚ್ಚು ಗಮನವನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದೆ. ಏನ್ ಮಾಡಿದೆ ಅಂದ್ರೆ, ಈಗಾಗಲೇ ವೆಸ್ಟ್ ಬೆಂಗಾಲ್ನಲ್ಲಿ ಒಂದು ಸೇನಾ ನೆಲೆಯನ್ನ ಸ್ಥಾಪನೆ ಮಾಡಿದೆ, ಬಿಹಾರದಲ್ಲಿ ಒಂದು ಸ್ಥಾಪನೆಯನ್ನ ಮಾಡಿದೆ, ಸಿಕ್ಕಿಂನಲ್ಲೂ ಕೂಡ ಒಂದು ಸ್ಥಾಪನೆಯನ್ನ ಮಾಡಿದೆ. ಈಗ ಬಾಂಗ್ಲಾದೇಶಕ್ಕೆ ಹೊಡೆತ ಕೊಡುವ ರೀತಿಯಲ್ಲಿ ಮಿಜೋರಾಂನಲ್ಲೂ ಕೂಡ ಒಂದು ಸೇನಾ ನೆಲೆಯನ್ನ ಸ್ಥಾಪನೆ ಮಾಡ್ತಾ ಇದೆ. ಮಿಜೋರಾಂನಲ್ಲಿ ಮಾಡ್ತು ಅಂತಾದ್ರೆ ಬಾಂಗ್ಲಾದೇಶಕ್ಕೆ ಒಂದು ರೀತಿಯಲ್ಲಿ ಪೆಟ್ಟು ಕೊಟ್ಟ ರೀತಿಯಲ್ಲಿ ಆಗತ್ತೆ. ಬಾಂಗ್ಲಾದೇಶದ ಆ ಬೆದರಿಕೆ ಇದೆಯಲ್ಲ, ಅದನ್ನ ತಣ್ಣಗೆ ಮಾಡಿದ ರೀತಿಯಲ್ಲಿ ಆಗ್ಬಿಡುತ್ತೆ. ಈ ರೀತಿಯಾಗಿ ಸೇನಾ ನೆಲೆಗಳನ್ನ ಸ್ಥಾಪಿಸುವ ಮೂಲಕ ಬಾಂಗ್ಲಾದೇಶದ ಈ ಬೆದರಿಕೆಗೆ ಭಾರತ ತಿರುಗೇಟು ಕೊಡುವಂತ ಕೆಲಸವನ್ನ ಈ ಮೂಲಕ ಮಾಡ್ತಾ ಇದೆ ಒಂದು ಕಡೆಯಿಂದ. ಅದೇ ರೀತಿಯಾಗಿ ಮತ್ತೊಂದು ಕಡೆಯಿಂದ ಏನ್ ಮಾಡ್ತಾ ಇದೆ ಅಂದ್ರೆ, ಯಾವಾಗ ಭಾರತ ಮತ್ತು ಬಾಂಗ್ಲಾದೇಶ ಸಂಘರ್ಷ ಜಾಸ್ತಿ ಆಯ್ತು, ಈಗಾಗಲೇ ಇಲ್ಲಿ ತ್ರಿಪುರಾಗೆ ಭಾರತ ತನ್ನ ಸೇನೆಯನ್ನ ಕಳಿಸ್ಕೊಟ್ಟಿದೆ, ವಿಶೇಷವಾದಂತ ಬೆಟಾಲಿಯನ್ ಅನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದೆ. ಮತ್ತೊಂದು ಕಡೆಯಿಂದ ಅಸ್ಸಾಂನಲ್ಲೂ ಕೂಡ ಸೇನಾ ಇದನ್ನ ಭದ್ರತೆಯನ್ನ ಈಗಾಗಲೇ ಜಾಸ್ತಿ ಮಾಡುವಂತ ಕೆಲಸವನ್ನ ಮಾಡಲಾಗ್ತಿದೆ. ಒಟ್ಟಾರೆಯಾಗಿ ಕಂಪ್ಲೀಟ್ ಈ ಗಡಿ ಭಾಗದಲ್ಲಿ ಸೇನಾ ನೆಲೆಯನ್ನ ಹೆಚ್ಚಳ ಮಾಡಲಾಗ್ತಿದೆ. ಪ್ರಮುಖವಾಗಿ ತ್ರಿಪುರಾದಲ್ಲಿ ಹೆಚ್ಚು ಅಂದ್ರೆ ಸೇನೆ ನಿಯೋಜನೆ ಮಾಡಬೇಕಾಗಿದೆ. ಆ ಕೆಲಸವನ್ನ ಈಗಾಗಲೇ ಭಾರತ ಮಾಡೋದಕ್ಕೆ ಶುರು ಮಾಡ್ಕೊಂಡಿದೆ. ಒಟ್ಟಾರೆಯಾಗಿ ಈ chickens neck ಕಡೆಗೆ ಭಾರತ ಈಗ ಹೆಚ್ಚೆಚ್ಚು ಗಮನವನ್ನ ಕೊಡ್ತಾ ಇದೆ. ಒಂದು ವೇಳೆ ಒಟ್ಟಾರೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.